ಎಸ್, ರೆಬಲ್ ಬಸನಗೌಡ ಪಾಟೀಲ್ ಯತ್ನಾಳ್ ಬಾಲ ಕಟ್ ಮಾಡೋಕ್ಕೆ ವಿಜಯೇಂದ್ರ ಹೊರಟಿದ್ದಾರೆ. ವಿಜಯೇಂದ್ರ ಬ್ಯಾಟಿಂಗ್ಗೆ ಫೀಲ್ಡ್ ಬಿಟ್ಟು ಓಡಿದ ಯತ್ನಾಳ್. ಯತ್ನಾಳ್ಗೆ ತವರಿನಲ್ಲೇ ವಿಜಯೇಂದ್ರ ಗುಮ್ಮಿದ್ದಾರೆ. ಯತ್ನಾಳ್ ವಿರೋಧಿಗೆ ವಿಜಯಪುರ ಜಿಲ್ಲಾಧ್ಯಕ್ಷ ಪಟ್ಟ. ತನಗೆ ಬೇಕಾದವರನ್ನೇ ವಿಜಯೇಂದ್ರ ಜಿಲ್ಲಾಧ್ಯಕ್ಷ ಮಾಡೋದಕ್ಕೆ ಹೊರಟಿದ್ದಾರೆ. ವಿಜಯಪುರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿ ಗುರುಲಿಂಗಪ್ಪ ಅಂಗಡಿ ಅವರು. ಯತ್ನಾಳ್ ಪ್ರಬಲ ವಿರೋಧದ ನಡುವೆಯೂ ಬಿವೈ ವಿಜಯೇಂದ್ರ ಬೆಂಬಲಿಗನಿಗೆ ಪಟ್ಟ. ನಿರ್ಗಮಿತ ಅಧ್ಯಕ್ಷ RS ಪಾಟೀಲ್ರನ್ನೇ ಮುಂದುವರಿಸಬೇಕು, ಇಲ್ದಿದ್ರೆ ತಮ್ಮವರನ್ನೇ ಅಧ್ಯಕ್ಷರನ್ನಾಗಿಸ್ಬೇಕು ಅಂತ ಯತ್ನಾಳ್. ಹೈಕಮಾಂಡ್ ಒಪ್ಪಿಗೆಯೊಂದಿಗೆ ಬೆಂಬಲಿಗನಿಗೆ ಪಟ್ಟ ಕೊಟ್ಟ ಬಿವೈ ವಿಜಯೇಂದ್ರ. ಅಲ್ಲಿಗೆ ಯತ್ನಾಳ್ ಖೇಲ್ ಖತಮ್, ಶೀಘ್ರವೇ ದುಕಾನ್ ಕೂಡ ಬಂದ್ ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಜಿಲ್ಲಾಧ್ಯಕ್ಷ ಸ್ಥಾನ ಉಳಿಸಿಕೊಳ್ಳಿದವರು ರಾಜ್ಯಾಧ್ಯಕ್ಷರಾಗ್ತಾರಾ? ಯತ್ನಾಳ್ ಮಾತಿಗೆ ಬಿಜೆಪಿಯಿಂದ ₹1 ಬೆಲೆ ಕೂಡ ಇಲ್ಲ. ಬಿಜೆಪಿಯಿಂದ ಯಾವುದೇ ಕ್ಷಣದಲ್ಲಾದ್ರೂ ಯತ್ನಾಳ್ ಕಿಕ್ಔಟ್ ಆಗ್ತಾರಾ? ಬಿಜೆಪಿಯಿಂದ ರೆಬಲ್ ಯತ್ನಾಳ್ ಉಚ್ಚಾಟನೆಗೆ ಕಾಲ ಸನ್ನಿಹಿತ ಇದೆಯಾ? ಏನೇನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಲೇಬೇಕಾಗತ್ತೆ. ಎಸ್, ಯತ್ನಾಳ್ಗೆ ತವರಿನಲ್ಲೇ ವಿಜಯೇಂದ್ರ ಅವರು ಗುಮ್ಮಿರ್ತಕ್ಕಂಥದ್ದು. ಯತ್ನಾಳ್ ವಿರೋಧಿಗೆ ವಿಜಯಪುರ ಜಿಲ್ಲಾಧ್ಯಕ್ಷ ಪಟ್ಟ ಕೊಡೋದಕ್ಕೆ ವಿಜಯೇಂದ್ರ ಅವರು ಮುಂದಾಗಿದ್ದಾರೆ. ತನಗೆ ಬೇಕಾದವರನ್ನೇ ಜಿಲ್ಲಾಧ್ಯಕ್ಷ ಮಾಡಿದ ವಿಜಯೇಂದ್ರ. ವಿಜಯಪುರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿ ಗುರುಲಿಂಗಪ್ಪ ಅಂಗಡಿ ಅವರು. ಯತ್ನಾಳ್ ಪ್ರಬಲ ವಿರೋಧದ ನಡುವೆಯೂ ಬಿವೈ ವಿಜಯೇಂದ್ರ ಬೆಂಬಲಿಗರಿಗೆ ಪಟ್ಟ ನೀಡಿರ್ತಕ್ಕಂಥದ್ದು. ಈಗ ಹೈಕಮಾಂಡ್ ಒಪ್ಪಿಗೆಯೊಂದಿಗೆ ಬೆಂಬಲಿಗನಿಗೆ ಪಟ್ಟ ಕೊಟ್ಟ ಬಿವೈ ವಿಜಯೇಂದ್ರ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಅಲ್ಲಿಗೆ ಯತ್ನಾಳ್ ಖೇಲ್ ಖತಮ್, ದುಕಾನ್ ಬಂದ್. ಜಿಲ್ಲಾಧ್ಯಕ್ಷ ಸ್ಥಾನ ಉಳಿಸಿಕೊಳ್ಳದವರು ರಾಜ್ಯಾಧ್ಯಕ್ಷರಾಗ್ತಾರಾ? ಯತ್ನಾಳ್ ಮಾತಿಗೆ ಬಿಜೆಪಿಯಿಂದ ₹1 ಬೆಲೆ ಕೂಡ ಇಲ್ಲ. ಬಿಜೆಪಿಯಿಂದ ಯಾವುದೇ ಕ್ಷಣದಲ್ಲಾದ್ರೂ ಯತ್ನಾಳ್ ಕಿಕ್ಔಟ್ ಆಗುವಂಥ ಸಾಧ್ಯತೆಗಳು ಇದೆ. ಬಿಜೆಪಿಯಿಂದ ರೆಬಲ್ ಯತ್ನಾಳ್ ಉಚ್ಚಾಟನೆಗೆ ಕಾಲ ಸನ್ನಿಹಿತ ಇದೆಯಾ? ಹಾಗಾದ್ರೆ ಏನೇನಾಗಬಹುದು ಬೆಳವಣಿಗೆಗಳು? ಒಟ್ನಲ್ಲಿ ಬಿಜೆಪಿಯಲ್ಲಿ ಯತ್ನಾಳ್ ಹಾಗೂ ವಿಜಯೇಂದ್ರ ನಡುವಿನ ಫೈಟ್ ಏನಿದೆ, ಈ ಫೈಟ್ ಮತ್ತೆ ಮುಂದುವರಿತಾ ಇದೆ. ಯತ್ನಾಳ್ಗೆ ತವರಿನಲ್ಲೇ ವಿಜಯೇಂದ್ರ ಅವರು ಗುಮ್ಮಿರ್ತಕ್ಕಂಥದ್ದು.
ಎಲ್ಲರಿಗೂ ಒಂದು ಫೋಟೋ ತಗೋ. ಬರ್ರಿ, ಇಲ್ಲಿ ಬರ್ರಿ, ಮುಂದೆ ಬರ್ರಿ. ಕೊಡು.
ಒಂದು ನಿಮಿಷ ಸರ್, ಸ್ವಲ್ಪ ಮುಂದೆ ಬಂದ್ಬಿಡು. ಎಲ್ಲಿ ಬರ್ರಿ, ಒಂದೇ ಎಲ್ಲರೂ ಬರ್ರಿ, ಮುಂದೆ ಬರ್ರಿ. ಕೊಡು. ಒಂದು ನಿಮಿಷ ಸರ್, ಸ್ವಲ್ಪ ಮುಂದೆ ಬಂದ್ಬಿಡು. ಎಲ್ಲಿ ಬರ್ರಿ, ಒಂದೇ ಎಲ್ಲರೂ ಬರ್ರಿ, ಮುಂದೆ ಬರ್ರಿ. ಕೊಡು.